ಆತ್ಮೀಯ Info Point ನ ವೀಕ್ಷಕರಿಗೆ ಮತ್ತೊಮ್ಮೆ ನಮ್ಮ ಚಾನಲ್ ಇನ್ಫೋ ಪಾಯಿಂಟ್ನಲ್ಲಿ ಸ್ವಾಗತ ಸುಸ್ವಾಗತ. ಆದ್ಮೇಲೆ ಇವತ್ತಿನ ನಮ್ಮ ವಿಡಿಯೋದಲ್ಲಿ ನಾವು ಯುಡೈಸ್ ಪ್ಲಸ್ನಲ್ಲಿ ಡ್ರಾಪ್ ಬಾಕ್ಸ್ನಲ್ಲಿರುವಂತಹ ಸ್ಟೂಡೆಂಟನ್ನು ಯಾವ ಥರ ನಾವು ಕ್ಲಿಯರ್ ಮಾಡಬೇಕು ಎನ್ನೋದ್ರ ಬಗ್ಗೆ ತಿಳಿದುಕೊಳ್ಳೋಣ. ಸೊ ಅದಕ್ಕೋಸ್ಕರ ನಿಮ್ಮ ಮೊಬೈಲ್ನಲ್ಲಿರುವಂಥ ಯಾವುದಾದ್ರೂ ಬ್ರೌಸರ್ ಮುಖಾಂತರ ಯುಡೈಸನ್ನು ಲಾಗಿನ್ ಮಾಡಿದಾಗ ಈ ಥರ ಹೋಮ್ ಪೇಜ್ ಇಲ್ಲಿ ಬರುತ್ತದೆ. ಇಲ್ಲಿ ಕಾಣುವಂತಹ ಲಿಸ್ಟ್ ಆಫ್ ಆಲ್ ಸ್ಟೂಡೆಂಟ್ ಏನೋ ಈ ಆಪ್ಷನ್ ಇದೆಯಲ್ಲ, ಸೊ ಈ ಆಪ್ಷನ್ ಮೇಲೆ ನಾವು ಕ್ಲಿಕ್ ಮಾಡಿದಾಗ ಇದರಲ್ಲಿ active student, drop box student, ನಂತರ ಇನ್ಆ್ಯಕ್ಟಿವ್ ಸ್ಟೂಡೆಂಟ್ಸ್ ಇಲ್ಲಿ ಬರುತ್ತದೆ. ಸೊ ಡ್ರಾಪ್ ಬಾಕ್ಸ್ ಸ್ಟೂಡೆಂಟ್ ಮೇಲೆ ನೀವು ಕ್ಲಿಕ್ ಮಾಡಿದಾಗ ಡ್ರಾಪ್ ಬಾಕ್ಸ್ನಲ್ಲಿರುವಂತಹ ವಿದ್ಯಾರ್ಥಿಗಳು ಇಲ್ಲಿ ಲಭ್ಯವಾಗುತ್ತವೆ. ಸೊ ಅವುಗಳ ಹೆಸರುಗಳು ಇಲ್ಲಿ ಲಭ್ಯವಾಗುತ್ತವೆ. ನೀವು ಕೊನೆಯದಾಗಿ ನೋಡ್ತಾ ಇರ್ಬೋದು. ಸೊ ಇಲ್ಲಿ ಕ್ಲಿಯರಾಗಿ ಕಾಣ್ತಾ ಇಲ್ಲ ಅಲ್ವಾ? ಸೊ ಅದಕ್ಕೋಸ್ಕರ ನಿಮ್ಮ ಬ್ರೌಸರ್ನಲ್ಲಿರುವಂತಹ ಈ ಒಂದು ಸೆಟ್ಟಿಂಗ್ ಆಪ್ಷನ್ಸ್ನಲ್ಲಿ ಸೊ ಮೇಲ್ಗಡೆ ಕಾಣುವಂತಹ 3 ಲೈನ್ಸ್ ನೀವು ನೋಡ್ತಾ ಇದ್ದೀರಾ. ಸೊ ಇಲ್ಲಿ ನಾನು ಮಾರ್ಕ್ ಮಾಡ್ತಾ ಇದ್ದೇನೆ. ಈ 3 ಲೈನ್ಸ್ ಮೇಲೆ ಕ್ಲಿಕ್ ಮಾಡಿದಾಗ ಇಲ್ಲಿ ಡೆಸ್ಕ್ಟಾಪ್ ಸೈಟ್ ಇದೆ. ಸೊ ಇದು ಆ್ಯಕ್ಟಿವ್ ಇದೆ. ಇದು ಇನ್ಆ್ಯಕ್ಟಿವ್ ಮಾಡಿದಾಗ ಇದು ಮೊಬೈಲ್ ವರ್ಷನ್ ಇಲ್ಲಿ ಬರುತ್ತದೆ. ಸೊ ಈ ಮೊಬೈಲ್ ವರ್ಷನ್ ನೀವು ಸ್ಲೈಡ್ನಲ್ಲಿ ನೋಡಿದರೆ ಅಪ್ಡೇಟ್ ಡ್ರಾಪ್ ಬಾಕ್ಸ್ ಸ್ಟೇಟಸ್ ಇದೆ. ಆ ಮಗುವಿನ ಹೆಸರಿನ ಮುಂದೆ ಅಪ್ಡೇಟ್ ಡ್ರಾಪ್ ಬಾಕ್ಸ್ ಸ್ಟೇಟಸ್ ಇದೆ. ಇದನ್ನು ನೀವು ಇಲ್ಲಿ ಚೆಕ್ ಮಾಡಬೇಕಾಗುತ್ತದೆ. ನಂತರ ಸ್ಟೂಡೆಂಟ್ ಸ್ಟೇಟಸ್ ಇದೆ, ಅದನ್ನು ಕೂಡ ನೀವು ಇಲ್ಲಿ ಸೆಲೆಕ್ಟ್ ಮಾಡಬೇಕಾಗುತ್ತದೆ. ಇದರ ಸ್ಟೇಟಸ್ನಲ್ಲಿ ಲೆಫ್ಟ್ ಸ್ಕೂಲ್ ವಿತ್ TC, ನಂತರ ಲೆಫ್ಟ್ ಸ್ಕೂಲ್ ವಿತ್ TC, ಈ ಥರ ಆಪ್ಷನ್ಸ್ಗಳಿವೆ. ಇದರಲ್ಲಿ ನಿಮಗೆ ಯಾವುದು ನಿಮಗೆ ಅನ್ವಯ ಆಗುತ್ತೋ ಆ ಆಪ್ಷನನ್ನು ಸೆಲೆಕ್ಟ್ ಮಾಡಿ. ನಂತರ ಇಲ್ಲಿ ಕೆಳಗಡೆ ಕೊಟ್ಟಿರುವಂತಹ ಮಾರ್ಕ್ ಇನ್ಯಾಕ್ಟಿವ್ ಈ ಥರ ನೀವು ಸೆಲೆಕ್ಟ್ ಮಾಡಿದಾಗ ರೀಸನ್ ಇಲ್ಲಿ ಕೊಡಬೇಕಾಗುತ್ತದೆ. ಎಕನಾಮಿಕ್ ರೀಸನ್, ಎಂಪ್ಲಾಯ್ಮೆಂಟ್, ಈ ಥರ ಆಪ್ಷನ್ಸ್ಗಳನ್ನು ನೀವು ಸೆಲೆಕ್ಟ್ ಮಾಡಿ. ನಂತರ ಆ್ಯಕ್ಷನ್ನಲ್ಲಿರುವಂತಹ ಅಪ್ಡೇಟ್ ಬಟನ್ ಮೇಲೆ ಕ್ಲಿಕ್ ಮಾಡುವ ಮೂಲಕ ನೀವು ಈ ಮಗುವನ್ನು ಕ್ಲಿಯರ್ ಮಾಡಬಹುದು. ಆದ್ಮೇಲೆ ನಮ್ಮ ವಿಡಿಯೋ ವೀಕ್ಷಣೆಗಾಗಿ ಧನ್ಯವಾದಗಳು.